ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಹೊಸ ಬೆಳಕು ಚಾನಲ್ನ ಮೊದಲನೇ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ. ಇವತ್ತು ನಾವು ನಮ್ಮ friend one day trip plan ಮಾಡಿದ್ದೀವಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ಮೊದಲು ಮನೇಲಿ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂದ್ಕೊಂಡು ದೇವರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ನಾವೆಲ್ಲಾದರೂ ಹೊರಗಡೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಮೊದಲು ಮನೆ ದೇವರಿಗೆ ಪೂಜೆ ಮಾಡಿಬಿಟ್ಟು ಹೊರಡಬೇಕಂತೆ. ಅದಕ್ಕೋಸ್ಕರ ನಾನು ಮೊದಲು ಮನೆಯಲ್ಲಿ ಪೂಜೆ ಮಾಡಿ ದೀಪ ಹಚ್ಚಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋ ಹೊರಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರನೇ ಪೂಜೆಗೆ ರೆಡಿ ಮಾಡಿದ್ದೀನಿ. ಈಗ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಅನಂತರ ಪೂಜೆ ಮಾಡೋಣ ಅಂತ. ನನಗೇನು ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಬರೋದಿಲ್ಲ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ನನಗೆ ಎಷ್ಟು ಬರುತ್ತೋ ಅಷ್ಟೇ ಚಿಕ್ಕದಾಗಿ ಬಿಡ್ತೀನಿ ರಂಗೋಲಿಗಳನ್ನ. ಅಲ್ಲೂ ಚಿಕ್ಕದೇ ಜಾಗ ಇರೋದು ನಮ್ಮ ಮನೆ ಮುಂದೆ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ರಂಗೋಲಿಗಳನ್ನೇ ಬಿಡೋದು. ಹೊಸ್ಲು ಯಾಕಪ್ಪ ತೊಳಿಬೇಕು ಅಂದರೆ ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ ಹೇಳ್ತೀನಿ. ರಾತ್ರಿ ಹೊತ್ತು ದರಿದ್ರ ಲಕ್ಷ್ಮಿ ಹೊಸ್ಲು ನೆಲೆಸ್ತಾಳೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಬೆಳಿಗ್ಗೆನೇ ಎದ್ದ ತಕ್ಷಣವೇ ಹೊಸ್ಲು ತೊಳೆದು ರಂಗೋಲಿ ಹಾಕಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನಾನು ಈ ವಾರದ ದಿನಗಳಲ್ಲಿ ರಂಗೋಲಿಗಳನ್ನ ಹಾಕಿ ಹೊಸ್ಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಇದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆ ಥರ ಹೇಳ್ತಾರೆ. ಹೊಸ್ಲು ತೊಳೆಯೋದ್ರಿಂದ ನಾವೇನು ಕಳ್ಕೊಳ್ಳೋದೇನಿಲ್ವಲ್ಲ, ಅದಕ್ಕೋಸ್ಕರ ಹೊಸ್ ಡೈಲಿ ಹೊಸ್ಲು ತೊಳೆದು ರಂಗೋಲಿ ಇಡ್ತೀನಿ. ಪೂಜೆ ಮುಗಿಸಿ ನಂತರ ಟಿಫನ್ ಮಾಡೋಕ್ಕೆ ಹೊರಡಬೇಕು. ನಮ್ಮ ಮನೇಲಿ ಸಪ್ರೇಟಾಗಿ ದೇವ್ರ ಮನೆ ಏನೂ ಇಲ್ಲ, ಅದಕ್ಕೋಸ್ಕರ ಈ ಥರ ಪುಟ್ಟ ದೇವರ ಮನೆ ಮಾಡ್ಕೊಂಡಿದ್ದೀನಿ. ನಾನೇನು ಕಳಸಕ್ಕೆ ಕಾಯಿ ಎಲ್ಲ ಇಡೋದಿಲ್ಲ, ಸಿಂಪಲಾಗಿ ಕಳಸ ಇಟ್ಟು ಪೂಜೆ ಮಾಡ್ತಾ ಮಾಡ್ತೀನಿ. ಪೂಜೆ ಎಲ್ಲ ಮುಗೀತು. ಈಗ ಆಲೂಗೆಡ್ಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಪಲ್ಯ ಮಾಡಬೇಕು. ಮಾ ಎಲ್ಲರೂ ಮಾಡೋ ಥರನೇ ಆಲೂಗೆಡ್ಡೆ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಈಗ ಸಿಂಪಲಾಗಿ ಈರುಳ್ಳಿ ಸ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಎಲ್ಲನೂ ಹಾಕಿ ಸ್ವಲ್ಪ ಅದು ಈರುಳ್ಳಿ ಬೆಂದ ಮೇಲೆ ಟೊಮೊಟೊ ಹಾಕಿ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಪಲ್ಯ ಜಾಸ್ತಿ ನಮ್ಮನೇಲಿ ಯಾರೂ ತಿನ್ನೋದಿಲ್ಲ, ಅದಕ್ಕೆ ನಾವು ಸ್ವಲ್ಪನೇ ಮಾಡೋದು. ಅದ್ರ ಜೊತೆ ಕಾಯಿ ಚಟ್ನಿ ಮಾಡಿದ್ದೀನಿ. ದೋಸೆ ಪಲ್ಯ ಚಟ್ನಿ ಮಾಡೋದು ರೆಸಿಪಿ ಮಾಡಿದ್ದೀನಿ, ಇಷ್ಟರಲ್ಲೇ ಯೂಟ್ಯೂಬಲ್ಲಿ ಹಾಕ್ತೀನಿ. ಪಲ್ಯ ರೆಡಿಯಾಗಿದೆ. ಈಗ ದೋಸೆ ಹಾಕಬೇಕು, ಮಗನಿಗೆ ಟೈಮ್ ಆಗಿದೆ. ದೋಸೆ ಹಾಕಿ ನಂತರ ನಾನು ಟಿಫನ್ ಮಾಡಿ ರೆಡಿ ಆಗಿಬಿಟ್ಟು ಹೋಗಬೇಕು. ದೋಸೆ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಚಿಕ್ಕ ಚಿಕ್ಕ ದೋಸೆನೇ ಎಲ್ಲ ಇಷ್ಟಪಡೋದು. ನನ್ನ ಮಗ ಬಾಕ್ಸಿಗೆ ಚಿಕ್ಕ ಚಿಕ್ಕ ದೋಸೆನೇ ಇಷ್ಟಪಡ್ತಾನೆ. ಅದಕ್ಕೆ ಪುಟ್ಟ ತವದಲ್ಲಿ ಚಿಕ್ಕ ಚಿಕ್ಕ ದೋಸೆ ಹಾಕಿ ನಾನು ಟಿಫನ್ ಮುಗಿಸ್ದೆ. ಟಿಫನ್ ಮಾಡಿ ರೆಡಿಯಾಗಿ ಹೊರಡೋದ್ರಲ್ಲಿ ಹತ್ತು ಗಂಟೆ ಹಾಗೆ ಹೋಗಿತ್ತು. ಮನೆಯಿಂದ ಮಾರ್ಕೆಟಿಗೆ ಬಂದು ಬಸ್ ಹತ್ತಿ ಬರ್ತಾಯಿದ್ದೀವಿ. ಹೊಸಕೋಟೆಯಲ್ಲಿ ಬಂದು ಹೊಸಕೋಟೆಯಿಂದ ಒಂದು ಬಸ್ ಹತ್ತಬೇಕು. ಹೊಸಕೋಟೆಯಿಂದ ಕಂಬಳೀಪುರಕ್ಕೆ ಬಸ್ ಹತ್ತಿ ಬರಬೇಕು. ಅಲ್ಲಿ ದೇವಸ್ಥಾನ ಇರೋದು. ಮೊದಲಿಗೆ ಒಳಗಡೆ ಹೋದ ತಕ್ಷಣವೇ ಗಣೇಶನ ದೇವಸ್ಥಾನ ಸಿಗುತ್ತೆ. ಅಲ್ಲಿ ಗರಿಕೆ ಹಾಕಿ ಗಣೇಶನಿಗೆ ನಮಸ್ಕಾರ ಹಾಕ್ಕೊಂಡು ಒಳಗಡೆ ಹೋಗಿ ನೋಡಿ, ಹೀಗೆ ಚಾಮುಂಡೇಶ್ವರಿ ವಿಗ್ರಹ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ನೋಡಿ, ಇಲ್ಲಿ ಗರ್ಭಗುಡಿಗೆ ದಾರಿ ಇದೆ. ಮತ್ತು ಇಲ್ಲಿ ಹರಕೆಕಾಯಿ ತಗೊಂಡು ಇಲ್ಲಿ ಹರಕೆಕಾಯಿನ ಎಷ್ಟು ಪ್ರದಕ್ಷಿಣೆ ಹೇಳ್ತಾರೆ ಅಷ್ಟು ಪ್ರದಕ್ಷಿಣೆ ಹಾಕಿ ಹರಕೆಕಾಯಿನ ಕಟ್ಟಬೇಕು. ಮೊದಲು ಒಳಗಡೆ ಹೋಗಿ ಕಾಯಿ ತಗೊಂಡು ದೇವರ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಈಚೆ ಬಂದು ಇಲ್ಲಿ ಈ ವಿಗ್ರಹದ ಹತ್ರ, ಈ ದೇವರ ವಿಗ್ರಹ ಹತ್ರಕ್ಕೆ ಹೋಗಿ ದರ್ಶನ ಮಾಡೋಣ ಅಂತ ಮೇಲತ್ತಿದ್ವಿ. ಕೆಳಗಡೆಯಿಂದ ನೋಡಿದಾಗ ಸ್ವಲ್ಪ ಭಯ ಆಯಿತು. ಆಮೇಲೆ ಅಲ್ಲಿಂದ ಸುತ್ತ ಹಾಕ್ಕೊಂಡು ನಮಸ್ಕಾರ, ಪಾದಕ್ಕೆ ನಮಸ್ಕಾರ ಹಾಕ್ಕೊಂಡು ನಂತರ ಕೆಳಗಡೆ ಇಳಿದ್ವಿ. ಆದರೂ ದೇವರು ತಾಯಿ ಅಷ್ಟು ದೊಡ್ಡದಾಗಿ ನಿಂತಿರೋದು ಸ್ವಲ್ಪ ಭಯ ಆದ್ರೂ ನೋಡೋಕ್ಕೆ ಖುಷಿ ಆಗುತ್ತೆ. ದೊಡ್ಡ ಮೂರ್ತಿನ ಏನೋ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಮ್ಮ ಅಂತ ಕೇಳಿಕೊಂಡು ಹಂಗೆ ಕೆಳಗಡೆ ಬಂದು ಎಲ್ಲ ನಾವು ನಮ್ಮ ಫ್ರೆಂಡ್ಸು ಅವರ ಅಕ್ಕ ಸೆಲ್ಫಿ ತೆಗೆದ್ಲು, ಒಂದೆರಡು ಫೋಟೋ. ನಂತರ ದೇವರ ದರ್ಶನ ಆದ ತಕ್ಷಣವೇ ಹೊಟ್ಟೆ ಹಸ್ ಹಸುವು ಆಗೋಕ್ಕೆ ಶುರುವಾಯಿತು. ಅಲ್ಲೇ ದೇವ್ರ ಪ್ರಸಾದ ಕೊಡ್ತಾರೆ ಅಂತ ಗೊತ್ತಾಯಿತು. ಅಲ್ಲಿಗೆ ಹೋಗಿ ಊಟ ಮಾಡೋಣ ಅಂತ ಕೂತಿದ್ದೀವಿ. ತಟ್ಟೆ ಎಲ್ಲ ನಾವೇ ತೊಗೊಬರ್ಬೇಕು, ಈಚೆ ಇಟ್ಟಿರ್ತಾರೆ ತೊಳೆದು. ಅದನ್ನು ಎತ್ಕೊಬಂದು ಕೂತ್ಕೊಂಡಿದ್ದೀವಿ. ಮೊದಲಿಗೆ ಆ ಬಿಸಿಲಿಗೆ ನೀರು ಕೊಟ್ಟರೆ ಸಾಕಪ್ಪ ಅನಿಸ್ತಾಯಿತ್ತು. ಮೊದಲಿಗೆ ಪಾಯಸ ಕೊಟ್ಟಿದ್ದರು, ಸ್ವೀಟು. ಅದನ್ನು ಪಾಯಸ ಕುಡ್ಕೊಂಡು ಅನ್ನ ಬಡಿಸ್ತಾ ಇದ್ದಾರೆ ಇವಾಗ. ಅನ್ನ ಮತ್ತು ಬೇಳೆ ಸಾಂಬಾರು, ಮತ್ತು ಈ ಬಿಸಿಲಿಗೆ ಅನ್ನ ಮತ್ತು ಮಜ್ಜಿಗೆ ಕೊಟ್ಟಿದ್ದರು. ತುಂಬ ಹೊಟ್ಟೆ ತಣ್ ತಂಪಾಯಿತು ಆ ಬಿಸಿಲಿಗೆ. ನಂತರ ತಿನ್ಕೊಂಡು ಈಚೆ ಬರೋ ಅಷ್ಟರಲ್ಲಿ ಬಸ್ಸು ರೆಡಿಯಾಗಿ ನಿಂತಿತ್ತು. ಜನ ಇರಲಿಲ್ಲ, ಆ ಕಡೆ ಈ ಕಡೆ ಹೋಗೋಕ್ಕೂ ಹೋಗಲಿಲ್ಲ. ನಂತರ ಬಸ್ ಹತ್ಕೊಂಡು ಟೈಮು
ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಇವತ್ತಿನ ಟ್ರಿಪ್ಪು ಚೆನ್ನಾಗಿತ್ತು. ನಿಮಗೇನಿಸ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.